ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಹಾವೇರಿಯಿಂದ. ಯಾರಾದರೂ ಹುಷಾರ್ ತಪ್ಪಿದ್ರೆ ಎಲ್ರಿಗೂ ಟ್ರೀಟ್ಮೆಂಟ್ ಕೊಡ್ತಿದ್ದ ಒಬ್ಬ ನರ್ಸ್ ಬಗ್ಗೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಇಪ್ಪತ್ತೆರಡು ವರ್ಷದ ಸ್ವಾತಿ ರಮೇಶ್ ಬ್ಯಾಡಗಿ ಬಗ್ಗೆ. ರಾಣೆಬೆನ್ನೂರಿನ ಆಸ್ಪತ್ರೆಯೊಂದರಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿದ್ದ ಸ್ವಾತಿ ಮಾರ್ಚ್ ಮೂರಕ್ಕೆ ನಾಪತ್ತೆಯಾಗಿದ್ಲು. ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಎಂಟು ಗಂಟೆಗೆ ರೆಡಿಯಾಗಿ ಅಮ್ಮ ನಾನು ರಾಣೆಬೆನ್ನೂರಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಟವಳು ಮತ್ತೆ ಮನೆಗೆ ವಾಪಸ್ ಬಂದಿರಲಿಲ್ಲ. ಆದರೆ ಮಾರ್ಚ್ ಆರಕ್ಕೆ ತುಂಗಭದ್ರಾ ನದಿಯಲ್ಲಿ ಅನಾಥ ಶವವಾಗಿ ಸಿಕ್ಕಿದ್ದಾಳೆ. ಯಾರೋ ದುಷ್ಕರ್ಮಿಗಳು ಸ್ವಾತಿಯ ಕುತ್ತಿಗೆ ಬಿಗಿದು ಕೊಲೆ ಮಾಡಿ ತುಂಗಭದ್ರಾ ನದಿ ಹತ್ರ ಶವವನ್ನ ಬಿಸಾಕಿ ಹೋಗಿದ್ರು. ಪೊಲೀಸರು ಅನಾಥ ಶವ ಅಂದ್ಕೊಂಡು ತರಾತುರಿಯಲ್ಲಿ ಅಂತ್ಯಕ್ರಿಯೆ ಕೂಡ ಮಾಡಿದ್ದಾರೆ. ಸದ್ಯ ಈ ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ಪೊಲೀಸರು ಒಬ್ಬ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದು, ಇನ್ನಿಬ್ಬರು ತಲೆಮರೆಸಿಕೊಂಡಿದ್ದಾರೆ. ಹಾಗಾದ್ರೆ ಏನಿದು ಕೇಸ್? ಸ್ವಾತಿಯ ಕೊಲೆಗೆ ಕಾರಣ ಏನು? ಹಾವೇರಿಯಿಂದ ಇವಳು ರಾಣೆಬೆನ್ನೂರಿಗೆ ಯಾಕೆ ಹೋಗಿದ್ಲು? ಈ ಕೊಲೆ ಬಗ್ಗೆ ಸ್ವಾತಿ ಅಮ್ಮನಿಗೆ ಯಾರ ಮೇಲೆ ಅನುಮಾನ ಇದೆ? ಪೊಲೀಸರು ತರಾತುರಿಯಲ್ಲಿ ಶವದ ಅಂತ್ಯಕ್ರಿಯೆ ಯಾಕೆ ಮಾಡಿದ್ರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ಅದು ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಎಂಟು ಗಂಟೆ. ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿದ್ದ ಹಾವೇರಿಯ ಸ್ವಾತಿ ರಮೇಶ್ ಬ್ಯಾಡಗಿ ರಾಣೆಬೆನ್ನೂರಿನಲ್ಲಿ ಏನೋ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬೇಗ ಬಂದ್ಬಿಡ್ತೀನಿ ಅಮ್ಮ ಅಂತ ಹೇಳಿ ರೆಡಿಯಾಗಿ ಮನೆಯಿಂದ ಹೊರಡ್ತಾಳೆ. ಆಗ ಮಗಳು ಸ್ವಾತಿ ರೀಚ್ ಆದ್ಲೋ ಇಲ್ವೋ ಅಂತ ಕೇಳೋಣ ಅಂತ ಅಮ್ಮ ಮಧ್ಯಾಹ್ನ ಸ್ವಾತಿಗೆ ಫೋನ್ ಮಾಡ್ತಾರೆ. ಸ್ವಾತಿ ಫೋನ್ ಪಿಕ್ ಮಾಡಿ ನಾನು ಸೇಫ್ ಆಗಿ ರೀಚ್ ಆಗಿದ್ದೀನಿ, ಬೇಗ ಮನೆಗೆ ಬಂದ್ಬಿಡ್ತೀನಿ ಅಮ್ಮ ಅಂತ ಹೇಳಿ ಫೋನ್ ಕಟ್ ಮಾಡಿದ್ಲು. ಆದರೆ ಸಂಜೆ ಆರು ಆದರೂ ಮಗಳು ಮನೆಗೆ ಬರದೇ ಇದ್ದಾಗ ಅಮ್ಮನಿಗೆ ಟೆನ್ಷನ್ ಆಗಿ ಫೋನ್ ಮಾಡ್ತಾರೆ. ಆದರೆ ಆಗ ಸ್ವಾತಿ ಫೋನ್ ಸ್ವಿಚ್ ಆಫ್ ಆಗೋಗಿತ್ತು. ಅದಕ್ಕೆ ಅಮ್ಮ ಸ್ವಾತಿ ಫ್ರೆಂಡ್ಸ್ ಮನೆಗೇನಾದರೂ ಹೋಗಿರಬಹುದು ಅಥವಾ ನೆಂಟರ ಮನೆಗೇನಾದರೂ ಹೋಗಿರಬಹುದು ಅಂದ್ಕೊಂಡು ಎಲ್ರಿಗೂ ಫೋನ್ ಮಾಡಿ ಕೇಳ್ತಾರೆ. ಆದರೆ ಸ್ವಾತಿ ಯಾರ ಮನೆಗೂ ಹೋಗಿರಲಿಲ್ಲ. ಎಲ್ಲರೂ ನಮ್ಮ ಮನೆಗೆ ಸ್ವಾತಿ ಬಂದಿಲ್ಲ ಅಂತಾನೆ ಹೇಳಿದರು. ಹೀಗೆ ಮೂರು ದಿನ ಎಲ್ಲ ಕಡೆ ಹುಡುಕಿದ್ರು ಸ್ವಾತಿ ಸಿಗದೇ ಇದ್ದಾಗ ಮಾರ್ಚ್ ಏಳಕ್ಕೆ ಸ್ವಾತಿ ತಾಯಿ hirekeruru police station ಗೆ ಹೋಗಿ ರಾಣೆಬೆನ್ನೂರಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದ ಮಗಳು ಮೂರು ದಿನ ಆದರೂ ಮನೆಗೆ ಬಂದಿಲ್ಲ, ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ, ಎಲ್ಲ ಕಡೆ ಹುಡುಕಾಡಿದ್ವಿ, ಎಲ್ಲೂ ಸಿಕ್ಕಿಲ್ಲ ಸರ್ ಅಂತ ಹೇಳಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಾರೆ. ಇದಾದ ನಂತರ ಮನೆಯವರು ಸ್ವಾತಿಯನ್ನ ಅವಳು ಎಲ್ಲೆಲ್ಲಿ ಹೋಗ್ತಿದ್ಲೋ ಅಲ್ಲೆಲ್ಲ ಮತ್ತೆ ಹೋಗಿ ಹುಡುಕ್ತಾರೆ. ಆದರೆ ಸ್ವಾತಿ ಸಿಗೋದೇ ಇಲ್ಲ. ಅದಕ್ಕೆ ಎರಡು ಮೂರು ದಿನ ಬಿಟ್ಟು ಮತ್ತೆ ಹಿರೇಕೆರೂರು ಸ್ಟೇಷನ್ಗೆ ಹೋಗಿ ಮಗಳು ಸಿಕ್ಕಿದ್ಲಾ, ಏನಾದರೂ ಇನ್ಫಾರ್ಮೇಷನ್ ಸಿಕ್ತಾ ಅಂತ ವಿಚಾರಿಸ್ತಾರೆ. ಆಗ ಪೊಲೀಸರು ಇನ್ನೂ ನಿಮ್ಮ ಮಗಳು ಸಿಕ್ಕಿಲ್ಲ, ಹುಡುಕ್ತಾ ಇದ್ದೀವಿ, ಸಿಕ್ಕಿದ್ರೆ ಹೇಳ್ ಕಳಿಸ್ತೀವಿ ಅಂತ ಕಳಿಸ್ಬಿಡ್ತಾರೆ.
ಇದಾದ ನಂತರ ಪೊಲೀಸರು ಸ್ವಾತಿ ಮನೆಗೆ ಬರ್ತಾರೆ. ಮಾರ್ಚ್ ಆರಕ್ಕೆ ಒಂದು ಡೆಡ್ ಬಾಡಿ ಸಿಕ್ಕಿದೆ, ಅವಳು ನಿಮ್ಮ ಮಗಳ, ಬಂದು ನೋಡಿ ಗುರ್ತು ಪತ್ತೆ ಮಾಡಿ ಅಂತ ಹೇಳ್ತಾರೆ. ಒಂದು ಕ್ಷಣ ಅಮ್ಮನಿಗೆ ಪ್ರಜ್ಞೆ ಕಳ್ಕೊಂಡಂಗಾಗುತ್ತೆ. ಹೆದರ್ಕೊಂಡೇ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿ ಒಂದು ಹುಡುಗಿಯ ಫೋಟೋ ತೋರಿಸ್ತಾರೆ. ಫೋಟೋ ನೋಡಿದ ಕೂಡಲೇ ಅಮ್ಮ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಆ ಡೆಡ್ ಬಾಡಿ ಸ್ವಾತಿಯದ್ದೇ ಆಗಿತ್ತು. ಹಾಗಾದ್ರೆ ಪೊಲೀಸರಿಗೆ ಈ ಡೆಡ್ ಬಾಡಿ ಎಲ್ಲಿ ಸಿಕ್ತು ಅಂತ ನೋಡಿದ್ರೆ ಹಲಗೇರಿ ಪೊಲೀಸರಿಗೆ ಆರು ಮಾರ್ಚ್ಗೆ ತುಂಗಭದ್ರಾ ನದಿ ಹತ್ರ ಒಂದು ಹುಡುಗಿಯ ಡೆಡ್ ಬಾಡಿ ಸಿಗುತ್ತೆ. ಆ ಬಾಡಿಯನ್ನ ವಶಕ್ಕೆ ತಗೊಂಡು ಪೋಸ್ಟ್ ಮಾರ್ಟಮ್ಗೆ ಕಳಿಸಿದಾಗ ಯಾರೋ ಇಪ್ಪತ್ತೆರಡು ವರ್ಷದ ಯುವತಿಯನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಿ ಶವ ಬಿಸಾಕ್ ಹೋಗಿದ್ದಾರೆ ಅಂತ ರಿಪೋರ್ಟ್ ಬಂದಿತ್ತು. ಸಾಮಾನ್ಯವಾಗಿ ಯಾವುದೇ ಅಪರಿಚಿತ ಶವ ಸಿಕ್ಕರೆ ಕನಿಷ್ಠ ಆ ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರುವ ಮಿಸ್ಸಿಂಗ್ ಕಂಪ್ಲೇಂಟ್ಗಳನ್ನು ನೋಡಿ ಅವರಿಗೆ ತಿಳಿಸುವುದು ಪೊಲೀಸ್ ಇಲಾಖೆಯ ವಾಡಿಕೆ. ಅದರಲ್ಲೂ ಮಹಿಳೆ, ಯುವತಿ, ಅಪ್ರಾಪ್ತ ಯುವತಿ ಆಗಿದ್ದಲ್ಲಿ ಪೊಲೀಸರು ಇನ್ನಷ್ಟು ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ. ಆದರೆ ಹಲಗೇರಿ ಪೊಲೀಸರು ಈ ಪ್ರಕರಣದಲ್ಲಿ ಹಾಗೇನೂ ಮಾಡಲಿಲ್ಲ. ಈ ಶವವನ್ನ ಅನಾಥ ಶವ ಅಂತ ಘೋಷಿಸಿ ವಾರಸುದಾರರು ಯಾರೂ ಇಲ್ಲದ ಹಿನ್ನೆಲೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಕಾನೂನು ಪ್ರಕಾರ ಅಂತ್ಯಕ್ರಿಯೆ ಮಾಡಿ ಮುಗಿಸಿಬಿಟ್ರು. ಆದರೆ ಯಾವಾಗ hirekeruru police station ನಲ್ಲಿ ಮಾರ್ಚ್ ಏಳಕ್ಕೆ ಒಂದು ಹುಡುಗಿಯ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ ಅಂತ ಗೊತ್ತಾಗುತ್ತೋ ಆಗ ಹಲಗೇರಿ ಪೊಲೀಸರು ಈ ರೀತಿ ಮಾರ್ಚ್ ಆರಕ್ಕೆ ಒಂದು ಡೆಡ್ ಬಾಡಿ ಸಿಕ್ಕಿತ್ತು, ಅವಳ ಫೋಟೋ ನಮ್ಮ ಹತ್ರ ಇದೆ, ಕಳಿಸ್ತೀವಿ ಅಂತ ಹೇಳಿ ಫೋಟೋ ಕಳಿಸ್ತಾರೆ. ಅದೇ ಫೋಟೋವನ್ನ ಪೊಲೀಸರು ಸ್ಟೇಷನ್ನಲ್ಲಿ ತಾಯಿಗೆ ತೋರಿಸಿದಾಗ ಕೊಲೆಯಾದವಳು ಸ್ವಾತಿ ಅನ್ನೋದು ಕನ್ಫರ್ಮ್ ಆಗಿತ್ತು. ನಂತರ ತನಿಖೆಗಿಳಿದ ಪೊಲೀಸರು ಮೂರು ಟೀಮ್ ಮಾಡಿ ಸ್ವಾತಿ ಆ ದಿನ ಯಾರ್ಯಾರ ಜೊತೆ ಮಾತಾಡಿದ್ಲು, ಯಾರೆಲ್ಲ ಅವಳ ಜೊತೆ ಕ್ಲೋಸ್ ಇದ್ರು ಅಂತ ಇನ್ವೆಸ್ಟಿಗೇಷನ್ ಮಾಡಿದಾಗ ಮೂವರ ಜೊತೆ ಸ್ವಾತಿ ಕ್ಲೋಸ್ ಇದ್ದದ್ದು ಗೊತ್ತಾಗಿತ್ತು. ಅವರು ಯಾರಂದ್ರೆ nayaz, ವಿನಾಯಕ್ ಮತ್ತು durgachari. ತಕ್ಷಣ ಅಲರ್ಟ್ ಆದ ಪೊಲೀಸರು ಆರೋಪಿಗಳನ್ನ ಹಿಡಿಯಲು ಪ್ಲಾನ್ ಮಾಡ್ತಾರೆ. ಆರೋಪಿ nayaz ಪೊಲೀಸರಿಗೆ ಸಿಕ್ಕಿಬಿದ್ರೆ ಮತ್ತಿಬ್ಬರು ಆರೋಪಿಗಳಾದ ವಿನಾಯಕ್ ಮತ್ತು durgachari ಪೊಲೀಸರ ಭಯದಿಂದ ತಲೆಮರೆಸಿಕೊಂಡಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ. ಮೇಲ್ನೋಟಕ್ಕೆ ಈ ಕೊಲೆಗೆ ಕಾರಣ ಏನಂದ್ರೆ, ಏನೋ ಪರ್ಸನಲ್ ವಿಷಯಕ್ಕೆ ನಾಲ್ಕು ಜನರ ಮಧ್ಯೆ ಜಗಳ ಆಗಿದೆ, ಆಗ ಮೂವರು ಸೇರ್ಕೊಂಡು ಸ್ವಾತಿಯ ಕೊಲೆ ಮಾಡಿದ್ದಾರೆ. ಆದ್ರೆ ಇನ್ನಿಬ್ಬರು ಸಿಕ್ಕ ನಂತರ ಈ ಕೊಲೆಗೆ ಮುಖ್ಯ ಕಾರಣ ಏನು ಅನ್ನೋದು ಗೊತ್ತಾಗುತ್ತೆ ಅಂತ haveri S P Anshukumar ಹೇಳಿದ್ದಾರೆ. ಹಾಗಾದ್ರೆ ಪೊಲೀಸರು ನಯಾಜ್ನನ್ನ ಯಾಕೆ ಅರೆಸ್ಟ್ ಮಾಡಿದ್ರು, ಇವನ್ ಮೇಲೆ ಅನುಮಾನ ಬರೋಕೆ ಕಾರಣ ಏನು ಅನ್ನೋದಾದ್ರೆ, ಈ ಸ್ವಾತಿಗೆ nayaz ಮೊದ್ಲಿಂದಾನೂ ಪರಿಚಯ ಇದ್ದ. ಹಾಗೇನೆ ಮಾರ್ಚ್ ಮೂರಕ್ಕೂ nayaz ಬಾಡಿಗೆಯ ಕಾರ್ ಮಾಡಿಕೊಂಡು ಸ್ವಾತಿಯನ್ನ ರಾಣೆಬೆನ್ನೂರಿಗೆ ಕರ್ಕೊಂಡು ಹೋಗಿದ್ದ ಎನ್ನಲಾಗಿದೆ. ರಾಣೆಬೆನ್ನೂರು ಹೊರವಲಯದ ಸುವರ್ಣ ಪಾರ್ಕ್ಗೆ nayaz ಕರ್ಕೊಂಡು ಹೋಗಿದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಇದಾದ ನಂತರ ಅದೇ ಕಾರಲ್ಲಿ ಆರೋಪಿ nayaz ತನ್ನ ಮತ್ತಿಬ್ಬರು ಫ್ರೆಂಡ್ಸ್ ವಿನಾಯಕ್ ಮತ್ತು ದುರ್ಗಾಚಾರಿಯನ್ನ ಕರ್ಕೊಂಡಿದ್ದ ಎನ್ನಲಾಗಿದೆ. ಇವರು ಮೂರೂ ಜನ ಸೇರ್ಕೊಂಡು ಬಾಡಿಗೆ ಕಾರಲ್ಲಿ ರಟ್ಟಿಹಳ್ಳಿ ಬಳಿ ಇರುವ ಕಬ್ಬಿಣಕಂತಿ ಮಠದ ಬಳಿ ಹಾಳು ಬಿದ್ದಿರುವ ತರಳಬಾಳು ಶಾಲೆ ಹತ್ರ ಸ್ವಾತಿಯನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ ಮಾರ್ಚ್ ಮೂರಕ್ಕೆ ಉಸಿರುಗಟ್ಟಿಸಿ ಕೊಲೆ ಮಾಡಿ ಮತ್ತೆ ಅದೇ ಬಾಡಿಗೆ ಗಾಡಿಯಲ್ಲಿ ಡಿಕ್ಕಿಯಲ್ಲಿ ಶವವನ್ನ ಸಾಗಿಸಿದ್ರು. ಅಂದ್ರೆ ಕೊಲೆ ಮಾಡಿದ ನಂತರ ತುಂಗಭದ್ರಾ ನದಿ ಹತ್ರ ಸ್ವಾತಿ ಶವ ಬಿಸಾಕಿ ಹೋಗಿದ್ರು ಅಂತ ಪೊಲೀಸರು ಹೇಳಿದ್ದಾರೆ. ಸದ್ಯ ಈ ಪ್ರಕರಣದಲ್ಲಿ nayazನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದು, ಮತ್ತಿಬ್ಬರು ಆರೋಪಿಗಳಾದ ವಿನಾಯಕ್ ಮತ್ತು durgachari ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಇದೀಗ ಈ ಪ್ರಕರಣ ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿದೆ. ಈ ಪ್ರಕರಣವನ್ನ love jihad ಅಂತ ಹೇಳಲಾಗ್ತಾ ಇದೆ. ನೋಡಿ, ಒಂದು ಅನಾಥ ಶವ ಸಿಕ್ಕಿದೆ ಅಂದ್ರೆ ಮೊದಲು ಅಕ್ಕಪಕ್ಕದ ಠಾಣೆಗಳಿಗೆ ಮಾಹಿತಿ ಕೊಡಬೇಕು. ಯಾರಾದರೂ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಿಸಿದ್ದಾರಾ ಇದರ ಬಗ್ಗೆ ಇನ್ಫಾರ್ಮೇಶನ್ ತಗೋಬೇಕು. ಆದರೆ ಹಲಗೇರಿ ಪೊಲೀಸರು ಇದ್ಯಾವುದನ್ನು ಮಾಡದೆ ತರಾತುರಿಯಲ್ಲಿ ಸ್ವಾತಿ ಅಂತ್ಯ ಸಂಸ್ಕಾರ ಮಾಡಿದ್ಯಾಕೆ ಅಂತ ಜನಸಾಮಾನ್ಯರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಹೀಗಾಗಿ ಸೂಕ್ತ ತನಿಖೆ ನಡೆಸಿ ನ್ಯಾಯ ಕೊಡಿಸಿ ಅಂತ ಆಗ್ರಹಿಸಿ ಸ್ಥಳೀಯರು ಮತ್ತು ಬಜರಂಗ ದಳದ ಕಾರ್ಯಕರ್ತರು ಬೀದಿಗಿಳಿದಿದ್ದಾರೆ. ಸ್ವಾತಿ ಕೊಲೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು, ಸ್ವಾತಿ ಹತ್ಯೆಗೆ ನ್ಯಾಯ ಸಿಗಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ಮಾಡ್ತಿದ್ದಾರೆ. ಹಾಗೆ ಸ್ವಾತಿ ಬಗ್ಗೆ ಅಮ್ಮ ಮಾತಾಡಿದ್ದು, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ, ನನ್ನ ಮಗಳು ಯಾರಿಗೆ ಅನ್ಯಾಯ ಮಾಡಿದ್ಲು, ಯಾಕೆ ಈ ಥರ ಶಿಕ್ಷೆ ಕೊಟ್ಟರು ಅಂತ ಗೋಳಾಡ್ತಾ ಇದ್ದಾರೆ. ಆದರೆ ನನ್ನ ಮಗಳನ್ನ ಯಾರು ಕೊಲೆ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ, ನನಗೆ ಯಾರ ಮೇಲೂ ಅನುಮಾನ ಇಲ್ಲ, ಯಾಕಂದರೆ ನನ್ನ ಮಗಳು ಸ್ವಾತಿ ಎಲ್ಲರ ಜೊತೆ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾ ಇದ್ಲು ಅಂತ ಹೇಳಿದ್ದಾರೆ. ಹಾಗೆ ಇದೀಗ ಪೊಲೀಸರು ಅರೆಸ್ಟ್ ಮಾಡಿರುವ ಆರೋಪಿ nayaz ಬಗ್ಗೆ ನಿಮಗೆ ಗೊತ್ತಾ ಅಂತ ಕೇಳಿದಾಗ, ನನಗೆ ಅವನ ಹೆಸರು ಮಾತ್ರ ಗೊತ್ತು, ನಾನು nayazನನ್ನ ಯಾವತ್ತೂ ನೋಡಿಲ್ಲ, ಸ್ವಾತಿ ಅವನ ಬಗ್ಗೆ ಹೇಳ್ತಾ ಇದ್ಲು ಅಷ್ಟೇ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದು ಮಾತನ್ನ ಹೇಳಿದ್ದಾರೆ, ಅದೇನಂದ್ರೆ ಮಗಳು ನಾಪತ್ತೆಯಾದಾಗ ನನ್ನ ಹತ್ರ nayaz ಫೋನ್ ನಂಬರ್ ಇತ್ತು, ಅದಕ್ಕೆ ಅವನಿಗೆ ಫೋನ್ ಮಾಡಿ ಕೇಳಿದೆ ಸ್ವಾತಿ ಎಲ್ಲಿದ್ದಾಳೆ, ನಿನ್ಗೇನಾದರೂ ಹೇಳಿ ಹೋಗಿದ್ಲಾ ಅಂತ. ಅದಕ್ಕವನು ನಾನು ಅವಳನ್ನ ನೋಡಿಲ್ಲ, ಅವಳ ಫೋನ್ ಸ್ವಿಚ್ ಆಫ್ ಬರ್ತಿದೆ ಅಂತ nayaz ಹೇಳಿದ್ದ ಅಂತ ಸ್ವಾತಿ ತಾಯಿ ಹೇಳಿದ್ದಾರೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ nayazಗೆ ಫೋನ್ ಮಾಡಿದಾಗ, ನಾನು ಸೋಮವಾರ ಸ್ವಾತಿಯನ್ನ ರಾಣೆಬೆನ್ನೂರಿನಲ್ಲಿ ನೋಡಿದ್ದೆ, ಅವಳು ಟ್ರಾಫಿಕ್ನಲ್ಲಿ ನಿಂತ್ಕೊಂಡಿದ್ಲು, ನನಗೆ ಬೇರೆ ಏನೋ ಕೆಲಸ ಇತ್ತು, ಅದಕ್ಕೆ ನಾನು ಹೋಗ್ಬಿಟ್ಟೆ ಅಂತ nayaz ಹೇಳಿದ್ದ ಅಂತ ಸ್ವಾತಿ ತಾಯಿ ಹೇಳಿದ್ದಾರೆ. ಹಾಗೆ nayaz ಯಾವುದೋ ಒಂದು ಗೋಡೌನ್ನಲ್ಲಿ ಕೆಲಸ ಮಾಡ್ತಾ ಇದ್ದ, ಅವನ ಬಗ್ಗೆ ನನಗೆ ಇಷ್ಟೇ ಗೊತ್ತಿರೋದು ಅಂತ ಹೇಳಿ ಮಗಳನ್ನ ನೆನೆಸ್ಕೊಂಡು ಸ್ವಾತಿ ತಾಯಿ ಕಣ್ಣೀರು ಹಾಕ್ತಿದ್ದಾರೆ. ಇನ್ನು ಈ ಬಗ್ಗೆ haveri S P anshukumar ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ್ದಾರೆ. ನಮಗೆ ಮಾರ್ಚ್ ಆರನೇ ತಾರೀಖಿಗೆ ಒಂದು ಅಪರಿಚಿತ ಶವ ಸಿಕ್ಕಿತ್ತು. ಆ ಶವ ಸ್ವಾತಿ ರಮೇಶ್ ಬ್ಯಾಡ್ಗಿದ್ದು ಅಂತ ನಮಗೆ ಮಾರ್ಚ್ ಹನ್ನೊಂದಕ್ಕೆ ಗೊತ್ತಾಯಿತು. ಆಮೇಲೆ ತನಿಖೆ ಮಾಡಿದಾಗ ಈ ಕೊಲೆಯ ಹಿಂದೆ ಮೂವರು ಆರೋಪಿಗಳಿರೋದು ಗೊತ್ತಾಯಿತು. ಆರೋಪಿ nayaz, ಆರೋಪಿ ವಿನಾಯಕ್, ಆರೋಪಿ durgachari, ಈ ಮೂವರು ಮುಖ್ಯ ಆರೋಪಿಗಳು ಅಂತ ಹೇಳಿದ್ದು, ಸದ್ಯ nayazನನ್ನ ಅರೆಸ್ಟ್ ಮಾಡಿದ್ದು, ಮತ್ತಿಬ್ಬರನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೃತಪಟ್ಟ ಸ್ವಾತಿಗೆ ಈ ಮೂವರು ಹುಡುಗರ ಪರಿಚಯ ಇತ್ತು. ಕೊಲೆಗೂ ಮುನ್ನ ರಾಣೆಬೆನ್ನೂರು ಹತ್ರ ಸ್ವಾತಿ ಮಾತಾಡಿದ್ದಾಳೆ. ಆದರೆ ಈ ವೇಳೆ ಕೆಲವು ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಆಗಿದೆ. ಅದಕ್ಕೆ ಮೂರೂ ಜನ ಸೇರ್ಕೊಂಡು ಸ್ವಾತಿಯನ್ನ ರಟ್ಟಿಹಳ್ಳಿ ಬಳಿ ಇರುವ ಕಬ್ಬಿಣಕಂತಿ ಮಠದ ಬಳಿ ಹಾಳು ಬಿದ್ದಿರುವ ತರಳಬಾಳು ಶಾಲೆ ಹತ್ರ ಸ್ವಾತಿಯನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ ಉಸಿರು ಬಿಗಿದು ಕೊಲೆ ಮಾಡಿ ನಂತರ ಬಾಡಿಗೆ ಕಾರಲ್ಲಿ ಶವವನ್ನ ಸಾಗಿಸಿ ತುಂಗಭದ್ರಾ ನದಿಯಲ್ಲಿ ಬಿಸಾಕಿದ್ದಾರೆ ಅಂತ haveri sp anshukumar ಹೇಳಿದ್ದಾರೆ. ಸದ್ಯ nayazನನ್ನ ಅರೆಸ್ಟ್ ಮಾಡಿದ್ದೀವಿ, ಇನ್ನಿಬ್ಬರು ತಲೆಮರೆಸಿಕೊಂಡಿದ್ದಾರೆ, ಅವರನ್ನ ಕೂಡ ಪತ್ತೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಿಂದೂ ಯುವತಿ ಹತ್ಯೆ ಜಸ್ಟಿಸ್ ಫಾರ್ ಸ್ವಾತಿ ಅಂತ ಪೋಸ್ಟ್ ಮಾಡ್ತಾ ಇದ್ದಾರೆ. ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಸ್ವಾತಿ ಹಂತಕರನ್ನ ಪತ್ತೆ ಹಚ್ಚಿ ಆರೋಪಿಗಳಿಗೆ ಶಿಕ್ಷೆ ಕೊಡಿ ಅಂತ ಆಗ್ರಹಿಸ್ತಿದ್ದಾರೆ. ಆದರೆ ಈ ಪ್ರಕರಣದಲ್ಲಿ ಪೊಲೀಸರು ಯಾಕಿಷ್ಟು ತರಾತುರಿಯಲ್ಲಿ ಕೆಲಸ ಮಾಡ್ತಿದ್ದಾರೋ ಅಂತ ಜನಸಾಮಾನ್ಯರು ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ. ಈ ಕೇಸ್ನಲ್ಲಿ ಮುಂದೆ ಏನೆಲ್ಲ ಅಪ್ಡೇಟ್ ಆಗುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.